Unity in diversity ಅಂತ ಹೇಳಿದ್ರು ಮೊದಲು. So let the let let us be unit united. ಎಲ್ಲರೂ ಒಗ್ಗಟ್ಟಿನಲ್ಲಿ ಮಾನವಿ ಮಾನವತೆಯ ಮೌಲ್ಯಗಳನ್ನು ಸಾರ್ತಾ ನಮ್ಮ ಸಂಸ್ಕೃತಿಯನ್ನು, ನಮ್ಮ ನಾಡು ನುಡಿ, ನಮ್ಮ ದೇಶ, ತಾಯಿ ಭಾರತೀಯ ಒಂದು ಭಕ್ತಿ ಪೂರ್ವಕವಾಗಿ ತಾಯಿ ಭಾರತಿಗೆ ನಮಿಸಿ ನಮಿಸ್ತಾ ಎಲ್ಲರೂ ಒಗ್ಗಟ್ಟಾಗಿ. ಈಗ ಹೆಂಗೆ ಅಂದರೆ, ಈಗ ವಂದೇ ಮಾತರಂ ಹಾಡಿದೆ, ಒಬ್ಬರು ಹಾಡೋದಕ್ಕೂ ನೂರು ಜನ ಹಾಡೋದಕ್ಕೂ ಸಾವಿರ ಜನ ಹಾಡೋದಕ್ಕೂ ಹತ್ತು ಸಾವಿರ ಜನ ಹಾಡೋದಕ್ಕೂ ಎಷ್ಟು ವ್ಯತ್ಯಾಸ ಇದೆ. ಹಾಗೆ ಕೋಟಿ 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 ಕೋಟಿಗಟ್ಟಲೆ ಜನ ವಂದೇ ಮಾತರಂ ಅಂತ ಹಾಡಿದರೆ ಅದು ವಿಶ್ವ ಸಂದೇಶವಾಗುತ್ತೆ. ಸೊ ವಿಪ್ರ ಸಂದೇಶ ಒಂದು ವಿಶ್ವ ಸಂದೇಶವಾಗಲಿ ಅಂತ ತಾಯಿ ಭಾರತಿಗೆ ನಮಿಸಿ ಎಲ್ಲರೂ ಒಂದಾಗೋಣ, ಎಲ್ಲರೂ ಒಗ್ಗಟ್ಟಾಗಿ ಏನೇ ನಾವು ಡಿಸಿಷನ್ ತಗೊಂಡ್ರು ಏನೇ ಇದು ಮಾಡಿದ್ರು ಎಲ್ಲರೂ ಒಕ್ಕೂರಲು ಒಕ್ಕೊರಳು ಒಂದೇ ಸ್ವರದಲ್ಲಿ ಹಾಡೋಣ ಅಂತ ಹೇಳ್ತಾ ಇದ್ದೀನಿ. ಸೊ ಜೈ ಹಿಂದ್, ಜೈ ಕರ್ನಾಟಕ.
ಬಹಳ ಸಂತೋಷ ಆಗ್ತಾ ಇದೆ ಇಷ್ಟು ಜನಸ್ತೋಮ ನೋಡಿ. ಈಗಾದರೂ ನಾವು ಒಗ್ಗಟ್ಟಾಗಿ ಒಂದು ಸಮಾಜದಲ್ಲಿ ನಾವು ನಮ್ಮ ನಮ್ಮ ಏನೊಂದು ಪ್ರತಿಭೆ ಉಂಟು, ಅದು ಸಮಾಜಮುಖಿಯಾಗಿ ಅದನ್ನು ಸಮಾಜಕ್ಕೆ ಅದಕ್ಕೆ ಕೊಡುವಂತಾಗಲಿ ಅಂತ ನಾನು ಅದನ್ನೇ ಪ್ರಯತ್ನ ಮಾಡ್ತಾ ಇದ್ದೇನೆ. ಐವತ್ತು ವರ್ಷ ಆ ಸುವರ್ಣ ಸಂಭ್ರಮದಲ್ಲಿ ನನಗೆ ಬ್ರಹ್ಮತೇಜ ಅಂತ ಒಂದು ಪ್ರಶಸ್ತಿ ಕೊಡ್ತಾ ಇದ್ದಾರೆ. ಅದನ್ನು ಸಮಾಜಕ್ಕೆ, ನನ್ನ ತಂದೆ ತಾಯಿಗಳಿಗೆ, ನಮ್ಮ ಗುರುಗಳಿಗೆ ಅರ್ಪಿಸಲಿಕ್ಕೆ ನಾನು ಇಷ್ಟಪಡ್ತೇನೆ.
ಉಪಾಸನೆಗೆ ದೃಢಭಾವ ಬೇಕು, ಭೂದೇವ ಸಂತರಿಗೆ ವಂದಿಸಲು ಬೇಕು, ಸತ್ಕರ್ಮದಲ್ಲಿ ದಿನಗಳೇ ಬೇಕು, ಯಾವಾಗಲೂ ಮಂಗಳವಾಡಬೇಕು ಅಂತಕ್ಕಂಥ ಒಂದು ಬ್ರಾಹ್ಮಣ ಸಮಾಜದ ಒಂದು ವಾಕ್ಯ ಏನಿದೆ ಅದು ಸರ್ವಕಾಲಕ್ಕೂ ವಿದಿತೆ. ಕೈಲಾಸವಾಸ ಗೌರೀಶ ಈಶಾ ತೈಲಧಾರೆಯಂತೆ ಮನಸ್ಸು ಕೊಡೋ ಹರಿಯಲ್ಲಿ ಶಂಭೋ, ಕೈಲಾಸವಾಸ ಗೌರೀಶ ಈಶಾ. ಅಹೋರಾತ್ರಿಯಲ್ಲಿ ನಾನು ಅನುಚರಾಗ್ರಣಿಯಾಗಿ ಮಹಿಯೊಳಗೆ ಚಲಿಸಿದೆನೋ ಮಹಾದೇವನೇ, ಅಹಿಭೂಷಣನೆಯನ್ ಅವಗುಣಗಳೆಣಿಸದಲೆ ವಿಹಿತ ಧರ್ಮದಿ ವಿಷ್ಣು ಭಕುತಿಯನು ಕೊಡೋ ಶಂಭೋ, ಕೈಲಾಸವಾಸ ಗೌರೀಶ ಈಶಾ.
ಇದು ಭಾಗ್ಯ ವಿದು ಭಾಗ್ಯ ವಿದು ಭಾಗ್ಯವಯ್ಯ ಅಂತ ದಾಸರು ಹೇಳಿದ್ದಾರೆ. ಏನು ಒಂದು ವಿಶೇಷ ಅಂತಂದರೆ, ಇಷ್ಟೆಲ್ಲ ಜನ ಬ್ರಾಹ್ಮಣರು ಒಂದು ಸ್ಥಳದಲ್ಲಿ ನೋಡುವುದೇ ಒಂದು ಒಂದು ವೈಶಿಷ್ಟ್ಯಪೂರ್ಣವಾದಂತಹ ಸುಸಂದರ್ಭ. ಇದು ಒಂದು ಸುವರ್ಣ ಸಂದರ್ಭ. ದಾಸರು ಭಗವಂತನಿಗೆ ಹೇಳ್ತಾರೆ, ನಿನ್ನ ದರ್ಶನಕ್ಕೆ ಬಂದುದಲ್ಲವೋ ನಿನ್ನ ಭಕುತರ ದರ್ಶನಕ್ಕೆ ಬಂದೆ ಅಂತ.
ಭಗವಂತನಿಗೆ ಎಲ್ಲರೂ ಭಕ್ತರೇ. ಅದರಲ್ಲಿ ವಿಶೇಷವಾಗಿ ವೇದಮಂತ್ರಗಳಿಂದ, ಶಾಸ್ತ್ರಗಳಿಂದ, ಶಾಸ್ತ್ರದಲ್ಲಿ ತಿಳಿಸಿರುವ ಥರ ಭಗವಂತನ ಉಪಾಸನೆ ಮಾಡಲಿಕ್ಕೆ ಒಂದು ವಿಶೇಷವಾದಂತಹ ಸೌಲಭ್ಯ ದೊರಕಿರ್ತಕ್ಕಂಥದ್ದು ಈ ಎಲ್ಲ ನಮ್ಮ ವಿಪ್ರರಿಗೆ, ಬ್ರಾಹ್ಮಣರಿಗೆ. ಅಂತಹ ಬ್ರಾಹ್ಮಣ ಸಮೂಹವನ್ನು ನಾವು ಒಂದು ಕಡೆಗೆ ನೋಡ್ತಾ ಇದ್ದೇವೆ ಅಂದರೆ ಇದು ಒಂದು ಅತ್ಯಂತ ನಿಜವಾದ ಸುವರ್ಣ ಮಹೋತ್ಸವವೇ ಇದು. ಈ ಸುವರ್ಣ ಮಹೋತ್ಸವ ಅಂದರೆ ಹತ್ತು ಹಲವಾರು ರೀತಿಯಲ್ಲಿ ಇದರ ವಿಶ್ಲೇಷಣೆಗಳನ್ನು ನಾವು ತೆಗೆದುಕೊಳ್ಳಬಹುದು. ಒಂದು ವಿಧವಾದ ಸುವರ್ಣ ಮಹೋತ್ಸವ ಅಂದರೆ ಸಂಘೇ ಶಕ್ತಿ ಕಲವು ಯುಗೆ ಅಂತ ಹೇಳಿದ ಹಾಗೆ ವಿಶೇಷವಾಗಿ ಕಲಿಯುಗದಲ್ಲಿ ಸಂಘಶಕ್ತಿಗೆ ಹೆಚ್ಚಿನ ಪ್ರಾಧಾನ್ಯತೆ. ಆ ನಿಟ್ಟಿನಲ್ಲಿ ನಾವು ನೋಡಿದಾಗ ಬ್ರಾಹ್ಮಣರು ಒಗ್ಗೂಡೋದು ಅಂತ ಏನಿದೆ ಅದು ಸ್ವಲ್ಪ ವಿರಳವಾದಂತಹ ಪ್ರಸಂಗ. ಅಂತಹ ವಿರಳವಾದ ಪ್ರಸಂಗವನ್ನು ಸರಳ ಮಾಡಿದಂತಹ ಇವತ್ತಿನ ನಮ್ಮ ಬ್ರಾಹ್ಮಣ ಮಹಾಸಭೆಗೆ ನಾವು ಅತ್ಯಂತ ಕೃತಜ್ಞತೆಗಳನ್ನು ಸಲ್ಲಿಸಬೇಕು. ಇದು ಒಂದು ಸುವರ್ಣಯುಗ, ಎಲ್ಲರನ್ನೂ ಒಂದೇ ಕಡೆ ಒಂದುಗೂಡಿಸಿದ್ದಕ್ಕಾಗಿ.